ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾವಿವತ್ತು ಚಾಮುಂಡಿ ಸ್ಟೇಡಿಯಂ ಬಂದಿದ್ದೀವಿ. ನಾನು ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಬಂದೆ. ಫುಲ್ ಎಂಜಾಯ್ಮೆಂಟ್ ಮಾಡ್ತಾ ನನ್ನ ಮಗ ಅಂತೂ ಮಣ್ಣು ನೋಡಿದ ತಕ್ಷಣ ಮಣ್ಣ ತೆಗೆದು ತೆಗೆದು ಆಟ ಆಡ್ತಾ ಇದ್ದಾನೆ ಮಣ್ಣಲ್ಲಿ. ನನ್ನ ಎರಡು ಹೆಣ್ಮಕ್ಳು ಫೀಲ್ಡಲ್ಲಿ ಓಡ್ತಾ ಇದ್ದಾರೆ ನೋಡಿ. ರನ್ನಿಂಗ್ ರೇಸ್ ಇದು, ರನ್ನಿಂಗ್ ರೇಸ್ ಫೀಲ್ಡ್. ನನ್ನ ಮಗ ಬಾ ಬಾ ಬಾ, ನಾವು ಹೋಗೋಣ ನಾವು ಹೋಗೋಣ ಅಂತ ಇದ್ದಾನೆ. ಬಟ್ ಫೀಲ್ಡ್ ನೋಡಿದ ತಕ್ಷಣ ನಾನೇನು ಮಾಡ್ಬಿಟ್ಟೆ, ಸುಮ್ಮನೆ ನಿಂತ್ಕೊಬಿಟ್ಟೆ, ಆಗಲ್ಲ ಈಗ ಓಡಕ್ಕೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಅವ್ರು ಒಂದು ರೌಂಡ್ ಮುಗಿಸ್ಕೊಂಡು ಅಲ್ಲಿ ಓಡ್ತಾ ಇದ್ದಾರೆ ನೋಡಿ. ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ತುಂಬಾ ದೊಡ್ಡ ಫೀಲ್ಡ್ ಇದು. ಮೈಸೂರು ಸುತ್ತಮುತ್ತ ಇರೋರು ದಯವಿಟ್ಟು ಚಾಮುಂಡಿ ಸ್ಟೇಡಿಯಂಗೆ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಫ್ರೀ ಆಗಿರೋ ಟೈಮಲ್ಲೆಲ್ಲ ಸ್ವಲ್ಪ ಮಕ್ಕಳನ್ನ ವಾರ್ಮ್ ಅಪ್ ಮಾಡಿಸೋದಕ್ಕೆಲ್ಲ ತುಂಬಾ ಒಳ್ಳೆ ಜಾಗ ಇದು. ಗೌರ್ಮೆಂಟ್ ಅವರು ತುಂಬಾನೇ ಫೆಸಿಲಿಟೀಸ್ ಮಾಡ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಲ್ಲಾ ಕಡೆನೂ ಮಕ್ಕಳು ಮಕ್ಕಳು ಮಕ್ಕಳು. ಸಂಡೇ ಅಂತೂ ತುಂಬಾ ಮಕ್ಕಳು ಇರ್ತಾರೆ ಇಲ್ಲಿ. ಚಾಮುಂಡಿ ಸ್ಟೇಡಿಯಂ ಅಲ್ಲಿ ಎಲ್ಲಾ ಫೆಸಿಲಿಟೀಸ್ಗಳು ಇದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಒಂದ್ ರೌಂಡ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ, ಓಡ್ತಾ ಇದ್ದಾರೆ. ಎರಡು ಶಿಫಾನು ಮಣ್ಣು ಬರ್ತಾ ಇದಾರೆ ಅಲ್ಲಿಂದ. ತುಂಬಾ ದೊಡ್ಡದಿದೆ. ನಿಮ್ ಮೊಬೈಲ್ ಅಲ್ಲಿ ಕಾಣಂಗಲ್ಲ, ಇಲ್ಲಿ ತುಂಬಾ ಝೂಮ್ ಮಾಡಿದ್ಮೇಲೆ ಇಷ್ಟು ಕಾಣಿಸ್ತಾ ಇದೆ ನೋಡಿ. ಝೂಮ್ ಔಟ್ ಮಾಡಿದ್ರೆ ಎಷ್ಟು ದೂರ ಇದೆ ನೋಡಿ. ಇಲ್ಲಿ ಝೂಮ್ ಔಟ್ ಮಾಡಿದ್ರೆ ಇಷ್ಟು ದೂರ ಇದೆ ಅದು. ಓಡ್ ಬರ್ತಾ ಇದಾರೆ ಬರ್ತಾ ಇದಾರೆ ಬರ್ತಾ ಇದಾರೆ. ನಾವು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತೆಲ್ಲ ಪ್ಲಾನ್ ಮಾಡಿ ಲಾಸ್ಟ್ಗೆ ನಾನೇನ್ ಮಾಡಿದೆ, ಬೇಡ ಚಾಮುಂಡಿ ಸ್ಟೇಡಿಯಂಗೆ ಹೋಗೋಣ, ಇವತ್ತು ಸಂಡೇ ಅಲ್ವಾ, ಒಂದ್ಸಲಿ ನೋಡೋಣ ಅಂತ ಅಂದ್ಬಿಟ್ಟು ಬರ್ತಾ ಇದೆ ನೋಡಿ. ಶಿಫಾ ಓಡ್ ಬರ್ತಾ ಇದೆ ನೋಡಿ. ಎಷ್ಟು ದೂರ ಇದೆ ಗೊತ್ತಾ ಇದು, ನಮ್ಗೆ ಕಾಣಿಸಂಗಿಲ್ಲ, ಅದು ತುಂಬಾ ದೂರ ಇದೆ. ಸಖತ್ತಾಗಿ ಓಡ್ ಬರ್ತಾ ಇದ್ದಾಳೆ ಇಬ್ರು. ಸ್ವಲ್ಪ ಬಿಸಿಲು ಬೇರೆ ಇದೆ ಈಗ ಮೈಸೂರಲ್ಲಿ, ತುಂಬಾನೇ ಬಿಸಿಲಿದೆ. ಈಗ ನನ್ನ ಮಗ ಓಡೋಗ್ತಾ ಇದ್ದಾನೆ, ಅಕ್ಕ ನೀರು ಬರ್ತಾ ಇರೋದಕ್ಕೆ ಅವನು ಓಡೋಗ್ತಾ ಇದ್ದಾನೆ. ಅವನು ಎಂಜಾಯ್ ಮಾಡೋದಕ್ಕೆ ತುಂಬಾ ಮಸ್ತಾಗಿರೋಂಥ ಜಾಗ. ಮತ್ತೆ ವಾರ್ಮ್ ಅಪ್ ಕೂಡ ಮಾಡ್ಬೋದು, ಮಕ್ಕಳಿಗೆ ತುಂಬಾ ವಾರ್ಮ್ ಅಪ್ ಮಾಡೋದಕ್ಕೆ ಒಳ್ಳೆ ಫೆಸಿಲಿಟೀಸ್ ಕೂಡ ಇದೆ. ಈ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಈ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮಕ್ಕಳಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳನ್ನು ಒಂದ್ಸಲ ನಾವೆಲ್ಲ ಸೇರೋಣ ಈ ಚಾನಲ್ ಮುಖಾಂತರ, ನಾವೆಲ್ಲರೂ ಒಂದ್ಸಲ ಸೇರೋಣ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you very much.
Down.